ರಾಜ್ಯದಲ್ಲಿ ಸಾರಿಗೆ ವ್ಯವಸ್ಥೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಚಾಲಕರು ಮತ್ತು ಇತರೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ರಚಿಸಬೇಕೆಂದು ಆಗ್ರಹಿಸಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ದರ್ಶನ್ ಮತ್ತು ಸಲ್ಮಾ ಕಿರಣ್ ಶೇರ್ಖಾನ್ ನೇತೃತ್ವದಲ್ಲಿ ಅಪರ ಜಿಲ್ಲಾಧಿಕಾರಿ ಪ್ರಕಾಶ್ ಜಿ ರಜಪೂತ್ ಮೂಲಕ ಮುಖ್ಯಮಂತ್ರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಸರ್ಕಾರ ಅಸಂಘಟಿತ ಕಾರ್ಮಿಕರಿಗೆ ಮೂಲಭೂತ ಸೌಲಭ್ಯಗಳನ್ನು ನೀಡುವಲ್ಲಿ ಸಫಲವಾಗಿಲ್ಲ. ಚಾಲಕರು ಮತ್ತು ಇತರೆ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ರಚನೆಯನ್ನ ಅನುಷ್ಠಾನಗೊಳಿಸಿದ್ದರೆ ರಾಜ್ಯದ 25 ಲಕ್ಷ ಕುಟುಂಬಗಳಿಗೆ ಮೂಲಭೂತ ಸೌಲಭ್ಯಗಳು ದೊರಕಲು ಸಾಧ್ಯವಾಗುತ್ತದೆ. ಆದ್ದರಿಂದ ಸರ್ಕಾರವು ಇದಕ್ಕೆ ಸಂಬಂಧಿಸಿದ ಕಡತವನ್ನ ಕಾರ್ಮಿಕ ಇಲಾಖೆಯಿಂದ ತರಿಸಿಕೊಂಡು ಮುಖ್ಯಮಂತ್ರಿಯವರು ಸಂಬಂಧಪಟ್ಟ ಕಾರ್ಮಿಕ ಸಚಿವರಿಗೆ ಮಂಡಳಿಯನ್ನ ಅನುಷ್ಠಾನಗೊಳಿಸಲು ಸೂಚಿಸಬೇಕು. ರಾಜ್ಯದಲ್ಲಿ ಚಾಲಕರು ಮತ್ತು ಕ್ಲೀನರ್ ಹಾಗೂ ನಿರ್ವಾಹಕರಿಗೆ ಕಾರ್ಮಿಕ ಇಲಾಖೆಯು ನೀಡುವ 5 ಲಕ್ಷ ರೂಪಾಯಿ ಅಪಘಾತ ವಿಮೆ ವಿತರಣೆಗೆ ಅರ್ಜಿ ಸಲ್ಲಿಸುವಿಕೆಯ ಪ್ರಮಾಣ ತುಂಬಾ ಕಡಿಮೆ ಇದ್ದು, ಅದರ ಕುರಿತು ಕಾರ್ಮಿಕರಿಗೆ ಮಾಹಿತಿ ನೀಡುವ ಕಾರ್ಯವಾಗಬೇಕು. ಕಮರ್ಷಿಯಲ್ ವಾಹನಗಳ ಚಾಲಕರುಗಳ ಮಕ್ಕಳಿಗೆ ನೀಡಲಾಗುತ್ತಿರುವ ವಿದ್ಯಾನಿಧಿ ಯೋಜನೆಯನ್ನ ಸರಿಯಾದ ರೀತಿಯಲ್ಲಿ ಕಾರ್ಯಗತ ಮಾಡಬೇಕೆಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ರಾಜ್ಯಾಧ್ಯಕ್ಷರಾದ ಕುಪೇಂದ್ರ ಆಯನೂರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಹೊನ್ನಪ್ಪ, ರಾಜ್ಯ ಉಪಾಧ್ಯಕ್ಷೆ ರತ್ನಮಾಲಾ ಸುರೇಶ್ ಮೂಳೆ, ವಿಜಯಲಕ್ಷ್ಮಿ ಚವಾಳ್, ವೀಣಾ ಕುಂಬಾರ್, ಸುಶೀಲಾ, ಎನ್ ಕಿರಣ್ ಕುಮಾರ್, ಅರವಿಂದ್ ರಾಥೋಡ್, ಬಾನು ಕುಡ್ತಲ್ಕರ್, ಸುಶೀಲಾ ದೊಡ್ಮನೆ, ವಾಸುದೇವ್ ಪೈ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಬ್ಬಿಣದ ತುಂಡು ಕಾಯಿಸಿ ಹದ ಮಾಡಿ ಕತ್ತಿ, ಕೊಡಲಿ ಮತ್ತಿತರ ಕೃಷಿ ಉಪಕರಣ ಸ್ಥಳದಲ್ಲೇ ತಯಾರಿಸಿ ಮಾರಾಟ ಮಾಡುವ ಮಧ್ಯಪ್ರದೇಶದ ಅಲೆಮಾರಿ ತಂಡ ಗೋಕರ್ಣ ಮೇಲಿನ ಕೇರಿಗೆ ಬಂದಿದೆ. ಊರಿನಲ್ಲಿ ಚಿಕ್ಕ ಹೊಲ ಹೊಂದಿದ್ದು ವರ್ಷದಲ್ಲಿ ಬಹುತೇಕ ಸಮಯ ಹೊರ ರಾಜ್ಯಗಳಿಗೆ ತೆರಳಿ ಕೃಷಿ ಉಪಕರಣ ತಯಾರಿಸಿ ಮಾರಾಟ ಮಾಡಿ ಬದುಕು ಸಾಗಿಸುವ ಶ್ರಮಜೀವನ ಇವರದ್ದಾಗಿದ್ದು, ರಸ್ತೆಯ ಅಂಚೆ ಇವರ ಆಶ್ರಯವಾಗಿದೆ. ಕೆಲವೇ ನಿಮಿಷಗಳಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ಹಣಿದು ಉಪಕರಣ ತಯಾರಿಸುವ ಇವರು ಕೃಷಿಕರು ಗುಂಪಾಗಿ ನೋಡುತ್ತಾ ಖುಷಿ ಪಡುತ್ತಿರೋದು ಸಾಮಾನ್ಯ ದೃಶ್ಯವಾಗಿದೆ. ದಿನಗಟ್ಟಲೆ ಅಲೆದಾಡೋದು ತಪ್ಪು ಅಂತಾಗಿದೆ. ಇಂದು ವಿದ್ಯೆ ಕಲಿತು ಉದ್ಯೋಗವಿಲ್ಲ ಎನ್ನುತ್ತಾ ಸುಮ್ಮನೆ ಅಲೆದಾಡುವ ಜನರ ಮಧ್ಯೆ ದೃಢ ಮನಸ್ಸಿದ್ರೆ ಕೆಲಸ ಯಾವುದಾದರೇನು ಜೀವನಕ್ಕೆ ಆಧಾರವಾಗಿರಲಿ ಎಂದು ತೋರಿಸುವ ಶ್ರಮಿಕರು ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ವಾಣಿಜ್ಯ ಮಳಿಗೆಯ ನಾಮಫಲಕ ಹಾಗೂ ಜಾಹೀರಾತು ಫಲಕದಲ್ಲಿ ಕಡ್ಡಾಯವಾಗಿ ಸರ್ಕಾರದ ಆದೇಶದಂತೆ ನಾಡ ಭಾಷೆಯಾದ ಕನ್ನಡದಲ್ಲೇ ಬರೆಯಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿ ಕರುನಾಡ ರಕ್ಷಣಾ ವೇದಿಕೆಯ ವತಿಯಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನ ನೀಡಲಾಯಿತು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅದರಲ್ಲೂ ವಿಶೇಷವಾಗಿ ಗಡಿಭಾಗವಾದ ಕಾರವಾರದಲ್ಲಿ ವಾಣಿಜ್ಯ ಮಳಿಗೆ, ಎಲ್ಲಾ ಅಂಗಡಿ ಮುಂಗಟ್ಟುಗಳು, ಸಮಾಲೋಚನಾ ಕೇಂದ್ರಗಳು, ಆಸ್ಪತ್ರೆಗಳು, ಮನೋರಂಜನಾ ಕೇಂದ್ರಗಳು, ಬ್ಯಾಂಕ್ಗಳು, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಾಗೂ ಶಾಲಾ ಕಾಲೇಜುಗಳ ನಾಮಫಲಕಗಳಲ್ಲಿ ಸರ್ಕಾರದ ಆದೇಶದಂತೆ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ ಪ್ರಕಾರ ಕನ್ನಡ ಭಾಷೆಯಲ್ಲೇ ಬರೆಯುವಂತೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಒಂದು ವೇಳೆ ಸರ್ಕಾರದ ಆದೇಶ ಪಾಲನೆ ಮಾಡದೇ ಇರುವಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು.
ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು ಅನಿವಾರ್ಯವಾಗಲಿದೆ ಎಂದು ಮನವಿಯಲ್ಲಿ ಆಗ್ರಹಿಸಲಾಗಿದೆ. ಈ ಸಂದರ್ಭದಲ್ಲಿ ಕರುನಾಡ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಎನ್ ದತ್ತ, ದೀಪಕ್ ಕುಡಾಳ್ಕರ್, ಪ್ರಸಾದ್ ಭೋವಿ, ಮಂಗೇಶ್ ನಾಯ್ಕ್, ಗುರುದಾಸ್ ನಾಯ್ಕ್, ಸುನೀಲ್ ನಾಯ್ಕ್, ಮದನ್ ಗುನ್ಗಿ, ಅಮಿತ್ ದುರ್ಗೇಕರ್, ಪ್ರಸಾದ್ ನಾಯ್ಕ್, ಉದಯ್ ನಾಯ್ಕ್, ಶಶಾಂಕ್ ನಾಯ್ಕ್, ವಿನಾಯಕ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ವರ್ಗಾವಣೆಗೊಂಡು 6 ವರ್ಷ ಕಳೆದರೂ ಅಧಿಕಾರ ಹಸ್ತಾಂತರಿಸದ ಕಂದಾಯ ಇಲಾಖೆ ನೌಕರನ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುತ್ತಿರುವುದರ ಬಗ್ಗೆ ಕೆಂಡಮಂಡಲವಾಗಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಈ ಹಿಂದಿನ ಸಭೆಯಲ್ಲಿ ನೀಡಿದ ಸೂಚನೆಯನ್ನ ಪಾಲಿಸದ ಕಾರಣ ತಹಶೀಲ್ದಾರರನ್ನು ಸೇರಿಸಿ ಕ್ರಮ ಜರುಗಿಸುವುದಾಗಿ ಅಬ್ಬರಿಸಿದ್ದಾರೆ. ಶುಕ್ರವಾರ ಭಟ್ಕಳ ತಾಲೂಕು ಆಡಳಿತ ಸೌಧದಲ್ಲಿ ಸಚಿವ ಮಂಕಾಳ್ ವೈದ್ಯ ಅಧ್ಯಕ್ಷತೆಯಲ್ಲಿ ನಡೆದ ತ್ರೈಮಾಸಿಕ ಕೆಡಿಪಿ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ಘಟನೆ ನಡೆದಿದೆ. 6 ವರ್ಷಗಳ ಹಿಂದಿನ ಯಾವುದೇ ಕಡತವನ್ನ ಹಸ್ತಾಂತರಿಸದೆ ಕುಮಟಾಕ್ಕೆ ವರ್ಗಾವಣೆಗೊಂಡಿರುವ ನೌಕರ ಸಾರ್ವಜನಿಕರಿಗೆ ಅಗತ್ಯ ದಾಖಲೆಗಳು ಬೇಕು ಎಂದಾಗ ಅಲ್ಲಿಂದ ಭಟ್ಕಳಕ್ಕೆ ಬಂದು ಹೋಗುತ್ತಿರುವುದರ ಮರ್ಮವಾದರೂ ಏನು?
ಅದು ನೋಡಿದ್ರು ಓದಿದವರು ಸ್ವಲ್ಪ ಬೇಜಾರು ಮಾಡ್ಕೊಂತಾರೆ, ಅವ್ರು ನಾನು ಅದೆಲ್ಲ ಮಾತು ಬರಬಾರ್ದು ನಿಮ್ಮ ಭಾಷೆ, ನಿಮ್ಮ ಬಾಯಲ್ಲಿ ಅಂತ. ಅದೀಗ ಟೆನ್ಷನ್ ಇಲ್ಲ. ನೀವು ಈ ಭಾಷೆಯಲ್ಲಿ ಹೇಳಿದ್ರೆ ಹೇಳಿದ್ರೆ ನೀವು ಮಾಡೋದಿಲ್ಲ, ನೀವು ಸರಿನೂ ಆಗೋದಿಲ್ಲ. ಒಂದೊಂದು ಎಂಟ್ರಿ ಕೊಡ್ಲಿಕ್ಕೆ 3-3 ವರ್ಷ ಆಗುತ್ತೆ. ಸಮರ್ಪಕವಾಗಿ ನಮಗೆ ನನ್ನ ಅಧಿಕಾರ ನನಗೆ ಸಮರ್ಪಕವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದಾಗ ಹೀಗಾಗ್ತದೆ. ನಿಮ್ಮ ಅಧಿಕಾರ ನಿಮಗೆ ಏನು ಅಂದ್ರೆ ಗೊತ್ತಿಲ್ಲದೆ ಇರುವುದರಿಂದ ಹೀಗಾಗಿದೆ. ಒಬ್ಬ ತಹಸೀಲ್ದಾರ್ ಆದವ್ರು ಏನ್ ಮಾಡ್ಬೇಕು? ಒಬ್ಬ ಡಾಕ್ಟರ್ ಆದ್ಮೇಲೆ 6 ವರ್ಷದಿಂದ, ಎಷ್ಟು ವರ್ಷ ಆಯ್ತ್ರಿ? ಎಷ್ಟು ವರ್ಷ ಆಯ್ತು?
6 ವರ್ಷ ಆಯ್ತು.
6 ವರ್ಷದಿಂದ ಫೈಲ್ ಹ್ಯಾಂಡ್ ಓವರ್ ಮಾಡದೆ ಚಾರ್ಜ್ ಅವ್ರ ಹತ್ರ ಅದಷ್ಟು ಫೈಲ್ ಯಾವ ಯಾವ ಏಜಿಂದ ಯಾವ್ದು ಹೇಳಿ ನೀವು. ಕಡೆಗೆ ನಾಳೆ ಜನ ಏನ್ ಹೇಳ್ತಾರೆ ಗೊತ್ತಾ? ಮುಂದ್ಕೊಳ್ಳೋದ್ರೆ ಏನಾದ್ರು ಮಾತಾಡ್ತಾರಂತ. ಯಾವ ಡೇಟಿಂದ ಯಾವ ಡೇಟ್ವರೆಗೆ ಫೈಲ್ ಅವ್ರ ಹತ್ರ ಅದ ಹೇಳ್ರಿ.
6 ವರ್ಷದಿಂದ ಹಿಂದಿನವೆಲ್ಲ ಅವ್ರ ಹತ್ರನೇ ಇದೆ.
6 ವರ್ಷದ ಹಿಂದಂದು ಪೂರ, 6 ವರ್ಷದ ಹಿಂದಿನ ಪೂರ ಫೈಲ್ ಆ ಇಲಾಖೆದು ಏನಾದ್ರು ತೆಗಿಬೇಕು ಅಂದ್ರೆ ಅವರೇ ಬರ್ದು ಕೊಡ್ಬೇಕು.
ಹೌದು ಸರ್.
ಹೌದಲ್ಲ? ಹೌದಲ್ಲ?
ಹೌದು ಸರ್.
ನಾಚಿಕೆ ಆಗ್ತೀರಿ ನಿಮ್ಗೆ. ಯಾಕ್ರಿ ಇದ್ದೀರಿ ನೀವು? ನಾನು ಬಂದು ಪರಿಶೀಲನೆ ಮಾಡಿ, ನಾನು ನಿಮಗೂ ಆನ್ ಮಾಡಿ, ಎಷ್ಟೋರ್ಗೂ ಹೇಳಿದೆ, ನಿಮಗೂ ಹೇಳಿದೆ, ನೀವು ಏನು ಬೇಕ್ರಿ? ಇಂಥವ್ರನ್ನ ಇಟ್ಕೊಂಡು ಏನ್ ಕೆಲಸ ಮಾಡ್ತೀರಿ ನೀವು?
ಕಳೆದ ಕೆಡಿಪಿ ಸಭೆಯಲ್ಲಿ ಸದರಿ ಸಿಬ್ಬಂದಿ ಅಧಿಕಾರ ಹಸ್ತಾಂತರಿಸದೇ ಇದ್ರೆ ಅಮಾನತಿಗೆ ಕ್ರಮ ಜರುಗಿಸುವಂತೆ ತಿಳಿಸಿದೆ. ಆದರೆ ಇಲ್ಲಿಯವರೆಗೂ ಅಧಿಕಾರ ಹಸ್ತಾಂತರವಾಗಿಲ್ಲ, ಅಮಾನತು ಕ್ರಮವನ್ನು ಜರುಗಿಸಿಲ್ಲ. ಇದು ಸಾರ್ವಜನಿಕರಿಗೆ ಬೇರೆಯದೇ ಆದ ಅರ್ಥವನ್ನ ನೀಡುತ್ತದೆ. ಇದಕ್ಕೆ ಮೇಲಾಧಿಕಾರಿಗಳೇ ಹೊಣೆಯಾಗಿದ್ದು, ಕಂದಾಯ ಇಲಾಖೆಯ ಮುಖ್ಯ ಕಾರ್ಯದರ್ಶಿಯ ಮುಂದೆ ಪ್ರಕರಣವನ್ನ ತರುತ್ತೇನೆ, ತಹಶೀಲ್ದಾರರನ್ನು ಸೇರಿಸಿ ಕಾನೂನು ಕ್ರಮ ಜರುಗಿಸಲಾಗುತ್ತದೆ ಎಂದು ಆಕ್ರೋಶ ಹೊರಹಾಕಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ ತಹಶೀಲ್ದಾರ್ ತಿಪ್ಪೇಸ್ವಾಮಿ, ಈ ಕುರಿತು ಜಿಲ್ಲಾಧಿಕಾರಿಗೆ ಬರೆದುಕೊಳ್ಳಲಾಗಿದ್ದು ಅಲ್ಲಿಂದ ಯಾವುದೇ ಉತ್ತರ ಬಂದಿಲ್ಲ ಎಂದು ಸಮಜಾಯಿಷಿ ನೀಡಿದ್ರು. ಆದರೆ ಇದಕ್ಕೆ ಒಪ್ಪದ ಸಚಿವ ಮಂಕಾಳ್ ವೈದ್ಯ, ನೀವೇ ಇದರ ಹಿಂದೆ ಬಿದ್ದು ಅಗತ್ಯ ಕ್ರಮ ಜರುಗಿಸಬೇಕು, ಇಂತಹ ಅಸಡ್ಡೆ ಅಥವಾ ಕಾನೂನು ಬಾಹಿರ ಕೆಲಸವನ್ನ ಸಹಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ತರಾಟೆಗೆ ತೆಗೆದುಕೊಂಡ್ರು.
ಸರ್, ನೀವು ಬಂದ ನಂತರ ಅಲ್ಲಿ ಹೇಳಿದ್ದು.
DC ಅವರಿಗೆ
ಬರ್ತಿದೆ ಅನ್ನೋದಲ್ಲ ರೀ ಮೇಡಮ್, ನೀವು ನೋಡಿ ಫಾಲೋಅಪ್ ಮಾಡಬೇಕಲ್ಲ, ಏನಾಯ್ತು ಅನ್ನೋದು ಬೇಕಲ್ಲ. ನೀವು ಬರ್ದಿದ್ದೀನಿ ಅಂತ ಹೇಳಿದ್ರೆ ನಾನು ಮತ್ತೆ ಬೇರೆ ಮಾತಾಡ್ಬೇಕಾಗ್ತದೆ. ಇಲ್ಲೆಲ್ಲ ಪತ್ರಿಕೆಯವರು ಇದ್ದಾರೆ, ಮತ್ತೆ ಅದು ಬೇರೆ ಬರ್ತದೆ. ನಾನು ಜನರ ಹಿತಕ್ಕಾಗಿ ಮಾಡ್ತಾ ಇದ್ದೀನಿ. ಅವ್ರ ಹತ್ರ ಇರೋ ಫೈಲು ಏನಾದರೂ ಒಂದು ಬೇಕು ಅಂತ ಹೇಳಿದ್ರೆ ಅವ್ರು ಬಂದು ಅಲ್ಲಿಂದ ಬಂದು ಇಲ್ಲಿ ಬಂದು ಕೊಡಬೇಕು. ಒಂದು ಎಂಟ್ರಿ ಉತ್ತರ ಬೇಕು ಅಂದ್ರೆ ಆ ಟೈಮ್ ಒಂದು ಎಷ್ಟದು, ಯಾವ ಡೇಟ್ ಇದೆ, ಯಾವ ಡೇಟು ನಿಮ್ಮ ಇನ್ಕ್ಲೂಡ್ ಮಾಡ್ತೀನಿ ನಾನು.
ಇಲ್ಲ ಸರ್, ಬರ್ದಿದ್ದೀನಿ ಸರ್. ಮತ್ತೆ DC ಅವರು ನೋಟಿಸ್ ಕೊಟ್ಟಿದ್ದಾರೆ ಸರ್.
ನನಗೆ ಗೊತ್ತಿಲ್ಲ, ನಿಮ್ಮ ಇನ್ಕ್ಲೂಡ್ ಮಾಡ್ತೀನಿ.
ಇಲ್ಲ, DC ಅವರು ನೋಟಿಸ್ ಕೊಟ್ಟಿದ್ದಾರೆ ಸರ್.
ಇವತ್ತೇ ಕೆಲಸ ಮಾಡಿ ಹೋಗ್ತೀನಿ. ಈಗ ನಾನು ನಿಮ್ಮ ಸೆಕ್ರೆಟರಿಗೆ ಮಾತಾಡ್ತೀನಿ.
DC
ಈಗ ಏನು ತಿಳ್ಕೊಂಡ್ರಿ ನೀವು? ಯಾರ್ದ್ರಿ ಆಸ್ತಿ? ನನ್ನ ಬಾಯಿಗೆ ಬೇಡ ಬಂದ್ಬಿಡ್ತದೆ, ಇವ್ರು ಬರೆದು ಬಿಡ್ತಾರೆ. ಯಾರ್ದು ಆಸ್ತಿ? ಯಾರ್ದು? ಏನು ತಿಳ್ಕೊಂಡ್ರಿ?
ಫಾಲೋ ಅಪ್ ಮಾಡ್ತೀನಿ ಸರ್, ಫಾಲೋ ಅಪ್ ಮಾಡಿಸಿ.
ನಿಮ್ಮ ಇನ್ಕ್ಲೂಡ್ ಮಾಡ್ತೀನಿ ನಾನು. ನಿಮಗೆ ಸಮರ್ಥವಾಗಿ ಆಡಳಿತ ಮಾಡ್ಲಿಕ್ಕೆ ನಿಮ್ಮ ಹತ್ರ ಆಗೋದಿಲ್ಲ ಅಂದ್ರೆ ಅರ್ಥ. ನಾನು ಬಂದು ಪರಿಶೀಲನೆ ಮಾಡಿ ನಾನು ನಿಮಗೆ ಫೈಲ್ ಹ್ಯಾಂಡ್ ಓವರ್ ಮಾಡ್ಕೊಟ್ಟು ಹೋದೆ. ಎಷ್ಟು ತಿಂಗಳಾಯ್ತು? 3 ತಿಂಗಳಾಯ್ತು. ಇನ್ಕ್ಲೂಡ್ ಮಾಡ್ರಿ.
ಇನ್ನು ಸಾಗರ್ ರೋಡ್ ಇಕ್ಕೆಲಗಳಲ್ಲಿ ಶಾಲಾ ಕಾಲೇಜುಗಳು ಇದ್ದು 4000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಿತ್ಯವೂ ಓಡಾಡಿಕೊಂಡು ಇರ್ತಾರೆ. ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬಂದರ್ ರೋಡ್, ಸಾಗರ್ ರೋಡ್ ಅಭಿವೃದ್ಧಿಗೆ 30 ಕೋಟಿ ರೂಪಾಯಿ ಅನುದಾನ ಒದಗಿಸಲಾಗುವುದು. ಹೆದ್ದಾರಿಯ ಇಕ್ಕೆಲಗಳಲ್ಲಿ ಫುಟ್ಪಾತ್ ನಿರ್ಮಿಸಿ ಸಾಗರ್ ರೋಡ್ ಪಾರ್ಕ್ನವರೆಗೆ ಹೆದ್ದಾರಿ ಗುಂಟ ಸ್ಟೀಲ್ ಕಂಬದ ಬೇಲಿಯೊಂದಿಗೆ ವಿದ್ಯುತ್ ದೀಪ ಅಳವಡಿಸಲು ಯೋಜನೆ ರೂಪಿಸಲಾಗಿದೆ ಎಂದರು. ಭಟ್ಕಳ ಬೆಳಕೆ ಗಡಿಯಲ್ಲಿ ಕಳೆದ 5 ದಶಕಗಳಿಂದ ಅರಣ್ಯ ಇಲಾಖೆಯ ಸರಿಸುಮಾರು 45 ಎಕರೆ ಭೂ ಪ್ರದೇಶವನ್ನ ಲೀಸ್ ಮೇಲೆ ಪಡೆದುಕೊಂಡು ತೋಟಗಾರಿಕಾ ಇಲಾಖೆಯ ನರ್ಸರಿ ನಡೆಸಿಕೊಂಡು ಬಂದಿದೆ. ಆದರೆ ಇಲ್ಲಿಯವರೆಗೂ ಪರವಾನಗಿ ನವೀಕರಣಗೊಂಡಿಲ್ಲ. ಇದು ಎಲ್ಲರಿಗೂ ಅಚ್ಚರಿ ಮೂಡಿಸುತ್ತಿದ್ದು, ಸದರಿ ಭೂಮಿಯನ್ನ ತೋಟಗಾರಿಕಾ ಇಲಾಖೆಗೆ ನೀಡಲು ಕ್ರಮ ಕೈಗೊಳ್ಳಬೇಕಾಗಿದೆ. ಇದರಿಂದ ತೋಟಗಾರಿಕೆ ಚಟುವಟಿಕೆ ಹೆಚ್ಚಿಸಬಹುದಲ್ಲದೆ ಸದರಿ ನಿವೇಶನದಲ್ಲಿ ತೋಟಗಾರಿಕೆ ಅಥವಾ ಕೃಷಿ ಕಾಲೇಜು ಸ್ಥಾಪನೆಯ ಚಿಂತನೆಯೂ ಇದೆ ಎಂದು ತಿಳಿಸಿದರು. ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಭಟ್ಕಳ ಘಟಕ ಈ ಹಿಂದೆ ಮಾಸಿಕ 1 ಕೋಟಿ ರೂಪಾಯಿಯಷ್ಟು ನಷ್ಟ ಅನುಭವಿಸುತ್ತಿತ್ತು. ಈಗ ಮಹಿಳೆಯರಿಗೆ ಶಕ್ತಿ ತುಂಬಲು ಸರ್ಕಾರ ಶಕ್ತಿ ಯೋಜನೆ ಘೋಷಿಸಿದೆ. ಶಕ್ತಿ ಯೋಜನೆಯಿಂದ ಸರ್ಕಾರಕ್ಕೆ ಹೆಚ್ಚಿನ ಹೊರೆ ಬೀಳಲಿದೆ ಎಂದು ಹುಯಿಲೆಬ್ಬಿಸಲಾಗಿತ್ತು. ಆದರೆ ಈಗ ನಷ್ಟದ ಪ್ರಮಾಣ ಮಾಸಿಕ 20 ಲಕ್ಷ ರೂಪಾಯಿ ಆಸುಪಾಸಿಗೆ ಬಂದು ಕುಸಿದಿದೆ ಎಂದು ಮಂಕಾಳ್ ವೈದ್ಯ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಯುಕ್ತೆ ಡಾಕ್ಟರ್ ನಯನ, ಡಿವೈಎಸ್ಪಿ ಶ್ರೀಕಾಂತ್, ತಹಶೀಲ್ದಾರ್ ತಿಪ್ಪೇಸ್ವಾಮಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ ಮೊದಲಾದವರು ಉಪಸ್ಥಿತರಿದ್ದರು. ತಾಲೂಕ್ ಪಂಚಾಯತ್ ವ್ಯವಸ್ಥಾಪಕಿ ಲತಾ ನಾಯ್ಕ್ ಎಲ್ಲರನ್ನ ಸ್ವಾಗತಿಸಿ ವಂದಿಸಿದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನು ಹೊಂದಿರುವ ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.